ನಮಸ್ಕಾರ ವೀಕ್ಷಕರೇ, ONSPOT News ಗೆ ಸ್ವಾಗತ. ನಾನು ಸಂಗೀತ. ಕಳೆದ ಕೆಲ ದಿನಗಳಿಂದ ಕಾಂಗ್ರೆಸ್ನ ಮುಖ್ಯಮಂತ್ರಿ ಮತ್ತು ಶಾಸಕರು ಆಪರೇಷನ್ ಸಿಂಧೂರದ ಬಗ್ಗೆ ಮತಿ ಭ್ರಮಣೆ ಆದವರಂತೆ ವರ್ತನೆ ಮಾಡುತ್ತಿದ್ದಾರೆ ಎಂದು ಬಿಜೆಪಿ ವಕ್ತಾರರಾದ ಸುಧಾ ಹಲಕಾಯಿ ಆರೋಪಿಸಿದರು. Kalburgi ಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಯುದ್ಧದ ವಿಚಾರದ ಬಗ್ಗೆ ಯಾವುದೇ ರೀತಿಯ ಅರಿವಿಲ್ಲದಂತವರು ಮುಖ್ಯಮಂತ್ರಿಗಳು ಹಾಗೂ ಕಾಂಗ್ರೆಸ್ನ ನಾಯಕರುಗಳು ಬೇಕಾಬಿಟ್ಟಿಯಾಗಿ ಮಾತನಾಡುತ್ತಿದ್ದಾರೆ. ಅದರಲ್ಲಿಯೂ ಪ್ರಿಯಾಂಕ್ ಖರ್ಗೆ ಅವರು ಅವರ ತಂದೆ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರ ನೆರಳಿನಂತೆ ವರ್ತನೆ ಮಾಡುತ್ತಿರುವುದು ಕಂಡುಬರುತ್ತಿದೆ. ದೇಶದ ಸಂಕಷ್ಟದ ಹೊತ್ತಿನಲ್ಲಿ ಒಬ್ಬ ನಾಗರಿಕ ಹೇಗೆ ಕರ್ತವ್ಯ ನಿರ್ವಹಣೆ ಮಾಡಬೇಕೆಂಬ ಸಾಮಾನ್ಯ ಜ್ಞಾನವೂ ಇಲ್ಲವರಂತೆ ಪ್ರಿಯಾಂಕ್ ಖರ್ಗೆ ವರ್ತನೆ ಮಾಡುತ್ತಿದ್ದಾರೆ ಎಂದು ಕಿಡಿಕಾರಿದರು. ಜಿಲ್ಲಾ ಮಂತ್ರಿಯಾಗಿ ಯಾವುದೇ ಅಭಿವೃದ್ಧಿ ಕಾಣದೆ ಶಿಕ್ಷಣದಲ್ಲಿ ಶೂನ್ಯ ಸಂಪಾದನೆ, ಅಭಿವೃದ್ಧಿಯಲ್ಲಿ ಶೂನ್ಯ, ಭ್ರಷ್ಟಾಚಾರ ತಾಂಡವ ನೃತ್ಯವಾಡುತ್ತಿದೆ. ದ್ವೇಷದ ರಾಜಕಾರಣ ಇವಿಷ್ಟೇ ರಾಜಕೀಯದ ಕಾರ್ಯ ಎಂದುಕೊಂಡು ಮಾಡುತ್ತಿರುವಂತಹ ಪ್ರಿಯಾಂಕ್ ಖರ್ಗೆ ಅವರು ಪ್ರತಿಯೊಂದಕ್ಕೂ ಪ್ರಶ್ನೆ ಮಾಡುವ ಕಾರ್ಯ ಮಾಡುತ್ತಿದ್ದಾರೆ ಎಂದು ಕಿಡಿಕಾರಿದರು. ಇನ್ನು ದೇಶದ ಸೈನಿಕರ ಬಗ್ಗೆ ಯಾವುದೇ ಪರಿಜ್ಞಾನವೂ ಇಲ್ಲದೆ ಪ್ರಶ್ನೆ ಮಾಡುತ್ತಿರುವ ಕಾಯಕ ಮಾಡಿಕೊಂಡಿರುವಂತಹ ಅತ್ಯಂತ ಅಜ್ಞಾನ ಹೊಂದಿರುವ ಕಾಂಗ್ರೆಸ್ನವರು ಇವತ್ತು ತಮ್ಮ ಈ ರೀತಿಯ ವರ್ತನೆ ಮೂಲಕ ವೈರಿ ರಾಷ್ಟ್ರ ಪಾಕಿಸ್ತಾನಕ್ಕೆ ಪರೋಕ್ಷವಾಗಿ ಬೆಂಬಲ ಕೊಡುತ್ತಿರುವುದು ಎದ್ದು ಕಾಣುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
Together we have to stand as a nation with all the soldiers of our country. ಅದನ್ನು ಬಿಟ್ಬಿಟ್ಟು ಇವತ್ತು ಅನೇಕ ಕಾಂಗ್ರೆಸ್ ಲೀಡರ್ಗಳು ಅವರು ಮಾಡಿದ್ರ ಮಾಡಿರುವ ಕಾರ್ಯಕ್ರಮಕ್ಕೆ ಪ್ರಶ್ನೆ ಮಾಡ್ತಾರೆ. ಇವರು ಪಾಕಿಸ್ತಾನ್ ಏರ್ ಬೇಸ್ಗಳ ಮೇಲೆ ಅಟ್ಯಾಕ್ ಆಗಿದೆಯಾ ಅಂತ ಪ್ರಶ್ನೆ ಮಾಡ್ತಾರೆ, ಅದರ ಪ್ರೂಫ್ ಕೇಳ್ತಾರೆ. ಮಾನ್ಯ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಯುದ್ಧ ಬೇಡ ನಮಗೆ, we want piece ಅಂತ ಹೇಳ್ತಾರೆ. ನೀವು ಅಷ್ಟೇ ಶಾಂತಿ ಪ್ರಿಯರಾಗಿದ್ದರೆ ನಿಮ್ಮ ಒಂದು ಕಾರ್ಯಕ್ರಮದಲ್ಲಿ ಬಿ ಜೆ ಪಿ ಮಹಿಳಾ ಮೋರ್ಚಾದವರು ಬೆಳಗಾಂದಲ್ಲಿ ಕರಿ ಬಾವುಟ ಏರಿಸಿದಾಗ ನೀವು ಯಾಕೆ ಪೊಲೀಸ್ ಆಫೀಸರ್ ಮೇಲೆ ಕೈ ಎತ್ತಿದ್ರಿ? ಕೈ ಎತ್ತಬಾರ್ದಾಗಿತ್ತಲ್ಲ ನೀವು. ಒಂದು ಕರಿ ಬಾವುಟ ತೋರಿಸಿದ್ದಕ್ಕೆ ನಿಮ್ಗೆ ಎಷ್ಟು ಕೋಪ ಬಂತು. ಅನ್ಕಾನ್ಸ್ಟಿಟ್ಯೂಷನಲ್ಲಿ ಒಂದು ಪೊಲೀಸ್ ಆಫೀಸರ್ ಮೇಲೆ ನೀವು ಕೈ ಎತ್ತಕ್ಕೆ ಹೋಗ್ತೀರಾ? ಅದು ಎಲ್ಲ ಜನ ಎದುರೇ, ಎಲ್ಲ ಮೀಡಿಯಾ ಇದೆ, ಎಲ್ಲರೂ ಇದ್ದಾರಲ್ಲಿ. ಇಪ್ಪತ್ತೆಂಟು ಜನ ಹತ್ಯೆ ಆಗಿದ್ದಾರೆ ಅವ್ರ ಹೆಂಡತಿ ಅವರ ಮಕ್ಕಳ ಮೇಲೆ. ಅದಾದ್ರೂ ನಾವು ಪಾಕಿಸ್ತಾನ ಜೊತೆಗೆ ಶಾಂತಿಯನ್ನು ಕಾಪಾಡಬೇಕಂತೆ. ಮತ್ತೆ ತುಷ್ಟೀಕರಣ ರಾಜಕೀಯ. ಪಿ ಎಫ್ ಐದ ಹದಿನೈದು ನೂರು ಜನಗಳನ್ನು ಇವರು ಬಿಟ್ಕೊಟ್ರು, ಅಕ್ಯೂಸ್ಡ್ ಫೋರ್ ಫಿಫ್ಟಿ ಕೇಸಸನ್ನು ಕ್ಲೋಸ್ ಮಾಡಿದರು. ಅವರೇ ಕರ್ನಾಟಕದಲ್ಲಿ ಎರಡು ಟೆರರಿಸ್ಟ್ ಅಟ್ಯಾಕ್ ಆದಾಗ, ಬಾಂಬ್ ಬ್ಲಾಸ್ಟ್ ಆದಾಗ they were responsible for that.
ನೀವು ಕೈಗೆ ಬಂದವರು ಪಿ ಎಫ್ ಐ ಏಜೆಂಟ್ಸ್ಗಳನ್ನು ಬಿಟ್ಕೊಡ್ತೀರಾ, ಈಗ ನಮಗೆ ಪ್ರಶ್ನೆ ಮಾಡ್ತೀರಾ ಅವ್ರಿಗೆ ಹಿಡ್ದಿಲ್ಲ ಇವ್ರಿಗೆ ಹಿಡ್ದಿಲ್ಲ ಅಂತ ಹೇಳಿಬಿಟ್ಟು. ಇಲ್ಲಿ ನಮ್ಮ ಕ್ಷೇತ್ರದವರಾದ ಆದರಣೀಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಅದೇ ಥರ ಸ್ಟೇಟ್ಮೆಂಟ್ ಕೊಟ್ಟರು, ಪ್ರಿಯಾಂಕ್ ಖರ್ಗೆ ಅವರು ಅದೇ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಪಾಕಿಸ್ತಾನ್ ಮೀಡಿಯಾದಂತೂ ಮೀಡಿಯಾದವರಂತೂ ಸಿದ್ದರಾಮಯ್ಯ ಅವರಿಗಾಗಲಿ ಖರ್ಗೆ ಅವರಿಗಾಗಲಿ ವಜೀರೇ ಆಲಂ ಅಂತ ಕೊಟ್ಟರು. ಅಂದರೆ ಹೈ ರಿಗಾರ್ಡ್ಸ್ ಟು ದೆಮ್. ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಕುಸಿದು ಹೋಗ್ತಾ ಇದೆ. P U C result, S S L C result, malnutrition, ಬಾಣತಿಯರ ಹತ್ಯೆ, ಕೊಲೆಗಳು, ಆತ್ಮಹತ್ಯೆಗಳು ರೈತರದು. ರೈತರುಗಳು ಇಲ್ಲಿ ಹೋರಾಟ ಮಾಡ್ತಾ ಇದ್ರೆ ಅವ್ರಿಗೆ ಬಂದು ಒಂದು ಮಾತು, ಸಹಾನುಭೂತಿ ಮಾತು ಹೇಳಕ್ಕೆ ನೀವು ರೆಡಿ ಇಲ್ಲ. ಅಲ್ಲಿ ನಮ್ಮ ಯೋಧರು ಮಾಡಿರುವ ಒಂದು ಪರಾಕ್ರಮದ ಬಗ್ಗೆ ನೀವು ಪ್ರಶ್ನೆ ಮಾಡ್ತೀರಾ. ಇವತ್ತು ಕೊಟ್ಟೂರು ಮಂಜುನಾಥ್ ಅವರು ಕೇಳಿದ್ರು.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.